ಮಕ್ಕಳೇ, ಇವತ್ತು ನವರಾತ್ರಿ ಹಬ್ಬದ ಪ್ರಯುಕ್ತ ನಾನು ನಿಮ್ಗೆ ಕೆಲವೊಂದು ರಸಪ್ರಶ್ನೆಗಳನ್ನು ಕೇಳ್ತೇನೆ. ತಯಾರಾಗಿದ್ದೀರಾ ಉತ್ತರ ಬರೀಲಿಕ್ಕೆ? ಹಾ, ನಮ್ಮ ನಿಯಮ ಗೊತ್ತುಂಟಲ್ಲ, ಎಂತ? ನೋಡಿ ಬರೀಲಿಕ್ಕಿಲ್ಲ. ಸರಿ, ಮೊದಲನೇ ಪ್ರಶ್ನೆ, ನವರಾತ್ರಿ ಹಬ್ಬ ವರ್ಷದಲ್ಲಿ ಎಷ್ಟು ಸಲ ಬರ್ತದೆ? ಆಯ್ಕೆಗಳು ಬೇಕಾ? ಒಂದು, ಎರಡು, ಮೂರು, ನಾಲ್ಕು. ಎರಡನೇ ಪ್ರಶ್ನೆ, ಉತ್ತರ ಮಾತ್ರ ಬರೆಯಿರಿ, ಪ್ರಶ್ನೆ ಬೇಡ. ದೇವಿಯು ಯಾವ ರಾಕ್ಷಸನನ್ನು ಕೊಂದ ಹಿನ್ನೆಲೆಯಲ್ಲಿ ಶರದ್ ನವರಾತ್ರಿಯನ್ನು ಆಚರಿಸುತ್ತಾರೆ? ಮುಂದಿನ ಪ್ರಶ್ನೆ, ಈ ಐಗಿರಿ ನಂದಿನಿ ಪದ್ಯ ಕೇಳಿದಿರಾ ಎಲ್ಲರೂ? ಐಗಿರಿ ನಂದಿನಿ ನಂದಿತ ಕೇಳಿದಿರಲ್ವಾ? ಈ ಸ್ತೋತ್ರವನ್ನು ಬರೆದವರು ಯಾರು? ಹಾ, ಇದು ಸ್ವಲ್ಪ ಕಷ್ಟ ಉಂಟಲ್ವಾ? ಪದ್ಯ ಎಷ್ಟು ಸಲ ಕೇಳಿದೇವೆ ನಾವು, ಯಾರು ಬರ್ದದ್ದು ಅದು ಗೊತ್ತಿರ್ಬೇಕಲ್ಲ. ನೋಡುವ, ಯೋಚನೆ ಮಾಡಿ ಬರೆಯಿರಿ. ಮುಂದಿನ ಪ್ರಶ್ನೆ, ಪ್ರಾಚೀನ ಕಾಲದಲ್ಲಿ ನಮ್ಮ ಮೈಸೂರಿಗೆ ಒಂದು ಹೆಸರಿತ್ತು, ಆ ಹೆಸರು ಏನು? ಸುಳಿವು ಕೊಡ್ತೇನೆ. ಈ ಹೆಸರನ್ನು ವ್ಯಾಸ ಮಹರ್ಷಿಗಳು ಕೊಟ್ಟಿದ್ರು. ಯಾವಾಗ? ಮಹಾಭಾರತ ಬರೆಯುವ ಸಂದರ್ಭದಲ್ಲಿ. ಈಗ ಯೋಚನೆ ಮಾಡಿ ನೋಡುವ. ಹಾ, ಮುಂದಿನ ಪ್ರಶ್ನೆ, ಮೈಸೂರನ್ನು ಯಾವ ನಗರ ಅಂತ ಕರೀತಾರೆ? ಈಗ ಬೆಂಗಳೂರಿಗೆ ಅಂತ ಕರಿತೇವೆ ನಾವು, ಉದ್ಯಾನ ನಗರಿ ಅಂತ ಹೇಳ್ತೇವಲ್ವಾ? ಅದೇ ರೀತಿ ಮೈಸೂರಿಗೆ ಯಾವ ಹೆಸರಿದೆ? ಇದು ಸುಲಭ ಅಲ್ಲ. ಮುಂದಿನ ಪ್ರಶ್ನೆ, ಚೈತ್ರ ನವರಾತ್ರಿಯಲ್ಲಿ ಯಾವ ದೇವರನ್ನು ಆರಾಧಿಸುತ್ತಾರೆ? ಕೃಷ್ಣ, ರಾಮ, ಲಕ್ಷ್ಮಿ, ಸರಸ್ವತಿ. ಮುಂದಿನ ಪ್ರಶ್ನೆ, ದುರ್ಗಾದೇವಿಯ ವಾಹನ ಯಾವುದು? ನವರಾತ್ರಿಯ ಒಂಬತ್ತನೆಯ ದಿನ ಯಾವ ದೇವಿಯನ್ನು ಆರಾಧಿಸುತ್ತಾರೆ? ಮುಂದಿನ ಪ್ರಶ್ನೆ, ದುರ್ಗಾದೇವಿಯು ಯಾವ ದೇವಿಯ ಅವತಾರ? ತುಂಬಾ ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದು. ಹಾ, ಒಂದು ಕೊನೆಯದ್ದು. ಈ ಪ್ರಶ್ನೆಗೆ ಉತ್ತರ ಬರೀಲಿಕ್ಕೆ ನಿಮ್ಗೆಲ್ಲರಿಗೆ ಖುಷಿ ಆಗ್ತದೆ. ದುರ್ಗಾದೇವಿಯು ಮಹಿಷಾಸುರನನ್ನು ಕೊಂದಾಗ ಅವನು ಯಾವ ಪ್ರಾಣಿಯ ರೂಪದಲ್ಲಿ ಇದ್ದ? ಇದು ದೇವಿ ಮಹಾತ್ಮೆ ಯಕ್ಷಗಾನ ನೋಡಿದವರಿಗೆಲ್ಲ ಗೊತ್ತಿರ್ತದೆ. ಅದಕ್ಕೆ ಹೇಳುದು ಯಕ್ಷಗಾನ ಎಲ್ಲ ನೋಡ್ಬೇಕು ಅಂತ. ಆ ಪುರಾಣದ ಯಾವ ಪ್ರಶ್ನೆ ಕೇಳಿದ್ರೂ ಉತ್ತರ ಸಿಗ್ತದೆ. ಉತ್ತರಗಳನ್ನು ನೋಡುವ. ಎಲ್ಲರಿಗೂ ನವರಾತ್ರಿ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳು.